ಓಂ ಗುರುವೇ ನಿಮ್ಮಾಜ್ಞೆಯನು ಮೀರದೆ ನಡೆದವನು ನರನು ಎನ್ನಲಿ ಬೇಡ ಪರಮಾತ್ಮನವನು. ಅರಿಯದ ಪ್ರಾಣಿಗಳು ಅವರೇನು ಬಲ್ಲರು, ಪರಕೆ ಪರತರವಾದ ಪರವಸ್ತು ಅವನು, ಪರವಸ್ತು ಅವನು. ಹೆಪ್ಪು ಹಾಲಿಗೆ ಕೊಡಲು ತುಪ್ಪದರೊಳಗಾಗಿ ತುಪ್ಪ ಕೂಡುವುದೇ ಹಾಲಿನೊಳು. ನಿಷ್ಪತ್ತಿ ನಿಜ ರೂಪ ಆದಂತ ಪುರುಷನು ಅಪ್ಪಿ ಸಂಸಾರಕ್ಕೆ ಒಳಗಾಗನವನು, ಒಳಗಾಗನವನು. ನದಿಯು ತಾ ಪುಟ್ಟಿ ಸಮುದ್ರವ ಕೂಡಲು ನದಿಯು ಪೋಗುವುದೇ ಪುಟ್ಟಿನ ಎಡೆಗೆ. ಸದಮಲ ಸುಜ್ಞಾನಿ ಪ್ರಪಂಚವ ಮಾಡಲು ಅದರೊಳು ಕೂಡಿರುವ ಬಗೆಬ್ಯಾರೆಯವನು, ಬಗೆಬ್ಯಾರೆಯವನು. ಮುತ್ತು ನೀರೊಳು ಪುಟ್ಟೆ ಮತ್ತೆ ನೀರಪ್ಪುದೆ, ಮುತ್ತು ಲಕ್ಷಾಂತರಕ್ಕೆ ಬೆಲೆಯಾದೀತು. ತತ್ವಜ್ಞಾನಿಯವನು ಹುಟ್ಟುವ ನರನಲ್ಲ, ಅತ್ಯಂತ ಆನಂದ ಪರಿಪೂರ್ಣನವನು, ಪರಿಪೂರ್ಣನವನು. ಗರುಡನ ಮಂತ್ರವ ಕಲಿತಿರುವಾತಗೆ ಉರಗ ಕಚ್ಚಿದರೆ ವಿಷಯರುವದೇನು. ಪರಿಪರಿ ವಿಷಯದು ಮುಳುಗಾಡುವಾತಗೆ ಧರ್ಮ ಕರ್ಮಗಳು ಆತನಿಗೇನು, ಆತನಿಗೇನು. ಜಾತಿಯೊಳು ಪುಟ್ಟಿ ಅಜಾತನಾದವಗೆ ಜಾತಿ ಕರ್ಮಗಳು ಆತನಿಗೇನು. ಜ್ಯೋತಿ ಪ್ರಕಾಶನಮ ಕೂಡಲು ರೇಷನು ದಾತ ಪ್ರಖ್ಯಾತ ಅವಧೂತನವನು, ಅವಧೂತನವನು. ಗುರುವೇ ನಿಮ್ಮಾಜ್ಞೆಯನು ಮೀರದೆ ನಡೆದವನು ನರನು ಎನ್ನಲಿ ಬೇಡ ಪರಮಾತ್ಮನವನು, ನರನು ಎನ್ನಲಿ ಬೇಡ ಪರಮಾತ್ಮನವನು.